So commercial vehicle ಅಂದ ಕೂಡಲೇ ಆ ಒಂದು ಕ್ಯಾಟಗರಿಲಿ ನಮ್ಗೆ ತುಂಬಾ ನೆನಪಾಗುವಂತ ಹೆಸರು ಅಶೋಕ್ ಲೇಲ್ಯಾಂಡ್ ಅಂತದ್ದು. ಸೊ ಅಶೋಕ್ ಲೇಲ್ಯಾಂಡ್ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ರು ಕೂಡ ಈ ದೋಸ್ತ್ ಅನ್ನುವಂಥ ಒಂದು ಕ್ಯಾಟಗರಿ ಏನಿದೆ, ಆ ಒಂದು ಸೀರೀಸ್ ಏನಿದೆ, ಅದು ಆಕ್ಚುಲಿ ನಮಗೆ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಹನ್ನೊಂದರಿಂದ ಅಂತ ಹೇಳ್ಬೋದು. ಅಂಡ್ ಆ ಬಡಾ ದೋಸ್ತ್ ಬಂದ ಮೇಲಿಂದ ಆ ಒಂದು ಕಮರ್ಷಿಯಲ್ ವೆಹಿಕಲ್ನ ಆ ಒಂದು ಸೆಗ್ಮೆಂಟ್ ಅಲ್ಲಿ ತುಂಬಾ ಸೌಂಡ್ ಎಲ್ಲ ಮಾಡ್ತಾ ಇದೆ. ಅದಾದ್ಮೇಲೆ ತುಂಬಾ ವೇರಿಯಂಟ್ ನ ಲಾಂಚ್ ಮಾಡಿದ್ರು, ತುಂಬಾ ಮಾಡೆಲ್ಸ್ ಎಲ್ಲ ಬಂದು. ಅಂಡ್ ಇವತ್ತು ಆಕ್ಚುಲಿ ಒಂದು ಬಿಸ್ನೆಸ್ ಮಾಡೋರಿಗೆ, ಇಲ್ಲಾಂದ್ರೆ ಒಂದ್ ಕಡೆ ಇನ್ನೊಂದ್ ಕಡೆಗೆ ಒಂದು ವಸ್ತುಗಳನ್ನ ಸಾಗಾಟ ಮಾಡೋದಕ್ಕೆ ಬೇಕಾಗಿರುವಂತಹ ಜನರಿಗೆ ಒಂದು ಪರ್ಫೆಕ್ಟ್ ಆಗಿರುವಂತಹ ಒಂದು ಮಾಡೆಲ್ನ ನಮ್ಮ ಜೊತೆ ನಾನು ತಂದಿದ್ದೀನಿ. ನನ್ನ ಜೊತೆ ಇರೋದು ಅಶೋಕ್ ಲೇಲ್ಯಾಂಡ್ನ Bada Dost I five plus ಅಂತ. ಅಂಡ್ ಈ ಒಂದು ವೆಹಿಕಲ್ ಬಗ್ಗೆ ನಾನು ಹೇಳೋದಕ್ಕಿಂತ ಜಾಸ್ತಿ ಇದ್ರ ಎಕ್ಸ್ಪರ್ಟ್ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ವಿಡಿಯೋಗೆ ನಾವು ಅಶೋಕ್ ಲೇಲ್ಯಾಂಡ್ನ ಬಲ್ಬೀಮ್ ಅವ್ರನ್ನ welcome ಮಾಡ್ತಿದ್ವಿ. So welcome to
Hi sir, ನನ್ನ ಹೆಸರು ಬಲ್ಬೀಮ್ ಅಂತ. ನಾನಿಲ್ಲಿ ನೈನ್ ಇಯರ್ಸಿಂದ ಕೆಲಸ ಮಾಡ್ತಾ ಇದ್ದೀನಿ. So A G M A G M sales ನಾನು ಪೊಸಿಷನಲ್ಲಿದ್ದೀನಿ.
okay
ಸೊ ಬಡಾ ದೋಸ್ತು ನಮಗೆ ಈಗ ಸದ್ಯಕ್ಕಿರೋ ಮಾರ್ಕೆಟಿಂಗಲ್ಲಿ ಬ್ರೆಡ್ ಆ್ಯಂಡ್ ಬಟರ್ ಅನ್ನೋ ಥರ ಪ್ರಾಡಕ್ಟ್ ಬಂದಿದೆ. ಲೈಟ್ ವೆಹಿಕಲ್ ಕಮರ್ಷಿಯಲಲ್ಲಿ ಹೀಗೆ ಈ ಗಾಡಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಓಕೆ
ಏನಕ್ಕೆ ಅಂದರೆ ಇಂಟರ್ಸ್ಟೇಟು ಅಂದ್ರೆ ನಮ್ಮ ರೈತರು ಬರ್ದಿರೋ ಬೆಳೆದಿರೋ ತರಕಾರಿ ಈಗ ದೊಡ್ಡ ದೊಡ್ಡ ಗಾಡಿಯಲ್ಲಿ ದೊಡ್ಡ ಗಾಡಿ ಮಾತ್ರ ಹೋಗ್ಬೇಕಂದ್ರೆ ಲೋಡ್ಗಳು ಸಿಗ್ತಿರ್ಲಿಲ್ಲ, ಅಥವಾ ಅವಕ್ಕೆಲ್ಲಾನು ಒಂದೇ ಕಡೆ ಹಾಕ್ಬಿಟ್ಟು ಹೋಗ್ಬೇಕು. ಬಟ್ ಅದನ್ನ ನೀಗಿಸ್ಬೇಕು ಅಂತಾನೆ ಬಡಾ ದೋಸ್ತ್ ತಂದಿದ್ದಾರೆ. ಈ ಬಡಾ ದೋಸ್ತಿಂದ ನಮ್ಗೆ ಅನುಕೂಲ ಏನಾಗುತ್ತೆ ಅಂದ್ರೆ ಸಣ್ಣ ಪುಟ್ಟ ರೈತರು ಕೂಡ ಅವರು ಅವರಿಗಿರೋ ಡಿಮ್ಯಾಂಡ್ ಇರೋ ಕಡೆಗೆ ಅವರವರ ವಸ್ತುಗಳನ್ನಾಗ್ಲಿ ಅಥವಾ ಅವ್ರ ಸರಕು ಸಾಗಣೆಗಳಾಗ್ಲಿ ಮಾಡೋಕ್ಕೆ ತುಂಬಾ ಅನುಕೂಲ ಇದೆ.
ಬಟ್ ನಾನು ನೋಡಿದಂಗೆ ಸರ್, ಅಶೋಕ್ ಲೇಲ್ಯಾಂಡ್ ಅಲ್ಲಿ ಈಗ ಸಣ್ಣ ಗಾಡಿ ಬೇಕಂದ್ರೂ, ಇದಕ್ಕಿಂತ ಸಣ್ಣದ್ ಬೇಕಂದ್ರೂ ಈಗ ಸಾತಿ ಎಲ್ಲ ಇದೆ ನಮಗೆ.
ಹೌದು ಸರ್.
ಅಂಡ್ ಅದಕ್ಕಿಂತ ಸ್ವಲ್ಪ ದೊಡ್ಡ ಆಪ್ಷನ್ಸ್ ಬೇಕು ಅಂತ ಹೇಳಿರೋರಿಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದಲ್ಲ ಸರ್?
ಸರ್ ನಮ್ದು ರೇಂಜು ನಿಮಗೆ ಸಾವಿರದ ನೂರು ಕೆ ಜಿಯಿಂದ ಸ್ಟಾರ್ಟ್ ಆಗಿ ಈಗ ಮೂ ಎರಡು ಸಾವಿರದ ಐನೂರು ಕೆ ಜಿವರೆಗೂ ನಾವು ಇದು Payload Capacity ಇದೆ.
ಓಕೆ, ಅದು ಯಾವ್ದು ಸರ್?
ಅಂದರೆ ಲೈಟಲ್ಲಿ ಲೈಟ್ ವೆಹಿಕಲ್ಸ್ ಅಂದರೆ ನಿಮ್ ಅದ್ರಲ್ಲಿ ಬಂದು ನಿಮಗೆ ಈಗ ಬಡಾದೋಸ್ I six ಅಂತ ಬರುತ್ತೆ, ಅದರಲ್ಲಿ ಎರಡು ಸಾವಿರ ಇದು ಬರುತ್ತೆ.
ಎರಡು ಸಾವಿರ ಅದು ಯಾವ ಮಾಡಲ್ ಅದು? ಓಕೆ
ಬಡಾದೋಸ್ I five ಇದು ಬಂದು ಇದರಲ್ಲಿ ನಿಮಗೆ ಸಾವಿರದ ಎರಡು ಸಾವಿರದ ನೂರ ಇಪ್ಪತ್ತಾರು ಕೆ ಜಿ ಪಾಸಿಂಗ್ ಬರುತ್ತೆ, ಅಂದರೆ Payload ಬರುತ್ತೆ.
ಓಕೆ ಅಂಡ್ ಈ ಒಂದು ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಅನ್ಸುತ್ತೆ ಸರ್? ಅಂದ್ರೆ ಇದರ ಸೇಲ್ಸ್ ಆಗಿರ್ಬೋದು.
ಸರ್ ಇದ್ರದ್ದು ನಿಮಗೆ ಫಸ್ಟ್ ನೀವು ಬಂದರೆ ಮೈಲೇಜ್ ಚೆನ್ನಾಗಿ ಬರುತ್ತೆ.
ಓಕೆ
ಹೆಸರುವಾಸಿ ಇರೋದು ನಮಗೆ ಅಶೋಕ್ ಲೇಲ್ಯಾಂಡ್ ಇಲ್ಲಿವರೆಗೂ ಅಂದರೆ ಯಾವುದೇ ಕಮರ್ಷಿಯಲ್ ವೆಹಿಕಲ್ ತೊಗೊಂಡ್ರೆ ನಮ್ಮ ವೆಹಿಕಲ್ಲು ಮೈಲೇಜಲ್ಲಿ ತುಂಬ ಫೇಮಸ್, ಅಂದರೆ ಜಾಸ್ತಿ ಮೈಲೇಜ್ ಬರುತ್ತೆ.
ಓಕೆ
ಮಾರ್ಕೆಟಲ್ಲಿ ಯಾರಿಗೆ ಕೇಳಿದ್ರು ಅಶೋಕ್ ಲೇಲ್ಯಾಂಡ್ ಅಂದರೆ ಮೈಲೇಜ್ ಅಪ್ಪ ಅಂತ ಅದು ಬರುತ್ತೆ.
ಹ್ಮ್
ಆಮೇಲೆ ಈ ವೆಹಿಕಲಲ್ಲಿ ವಾರಂಟಿ ನಿಮಗೆ ಬೈ ಬೆಸ್ಟ್ ಪಾರ್ಟ್ ವಾರಂಟಿ ಯಾರು ಕೊಟ್ಟಿಲ್ಲ ಇಲ್ಲಿವರೆಗೂ. Five years warranty, two lakhs whichever is earlier ಈ ವಾರಂಟಿ ಸಿಗುತ್ತೆ ಈ ಗಾಡೀಲಿ. ಹಾಂ ಹಾಂ ಆಮೇಲೆ ಈ ಗಾಡಿ ಎಲ್ ಆ್ಯಂಡ್ ಟಿ ಟೆಕ್ನಾಲಜಿ ಇರೋದ್ರಿಂದ ಈ ಗಾಡಿಗೆ ಡೆಫ್ ಹಾಕಂಗಿಲ್ಲ, ಓನ್ಲಿ ಫಾರ್ ಡೀಸೆಲ್ ಹಾಕಿದ್ರೆ ಸಾಕು, ರನ್ ಆಗುತ್ತೆ.
ಓಕೆ, ಅದು ತುಂಬಾ ಹೆಲ್ಪ್ ಆಗುತ್ತೆ ನಮಗೆ.
ಹಾಂ
ಓಕೆ, ಆ ಡೆಫ್ ಅನ್ನೋದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್? ತುಂಬಾ ಜನರಿಗೆ ಗೊತ್ತಿರಲ್ಲ ಅದೇನು ಅಂತ.
ಸರ್, ಡೆಫ್ ಅಂದರೆ ನಿಮಗೆ ಯಾಡ್ ಬ್ಲೂ ಇದು ಮಾಡ್ತಾರೆ, ಅದು ಒಂದು ಹೊಸದ ರಾಸಾಯನಿಕ ಇದು ಆ್ಯಡ್ ಮಾಡಿಬಿಟ್ಟು ನಮ್ದು ಏನು ಹೊಗೆ ಬರುತ್ತೆ, ಎಮಿಷನ್ಸ್ ಏನು ಬರುತ್ತೆ ಅದನ್ನ ಕಡಿಮೆ ಮಾಡೋಕ್ಕೆ ಅದೊಂದು ಹೊಸ ಟೆಕ್ನಾಲಜಿ ಎಸ್ ಸಿ ಆರ್ ಟೆಕ್ನಾಲಜಿಯಲ್ಲಿ ಡೆಫ್ ಅಂತ ಯೂಸ್ ಮಾಡ್ತಾರೆ.
ಓಕೆ ಎಮಿಷನ್ ಓಕೆ ಕಮ್ಮಿ ಮಾಡೋದಕ್ಕೋಸ್ಕರ. ಓಕೆ,
ಬಟ್ ನಮ್ದು S G R technology L N T ಇರೋದ್ರಿಂದ ನಾವು ಡೆಫ್ ಹಾಕೋ ಅವಶ್ಯಕತೆ ಇಲ್ಲ. ಡೀಸೆಲ್ ಹಾಕೊಂಡ್ರೆ ಅದು ನಮ್ದೇನಿದೆ ರೀಜನ್ರೇಷನ್ ತಗೊಂಡು ನಾವೇನು ನಮ್ದು ಎಮಿಷನ್ ಏನಿರುತ್ತೆ ಅದನ್ನ ಫಿಲ್ಟರ್ ಮಾಡಿ ನಮ್ಗೆ ಹೊರಗಡೆ ಬಿಡುತ್ತೆ.
ಫಿಲ್ಟರ್ ಮಾಡ್ಕೊಂಡು, ಅಂದ್ರೆ ನೀವು ಹೇಳ್ದಂಗೆ ಎರಡು ಎಕ್ಸಾಸ್ಟ್ ಇದೆ, ಸೊ ಅದರಲ್ಲಿ ಒಂದರಲ್ಲಿ ಫಿಲ್ಟರ್ ಆಗಿ ಇದಾಗುತ್ತೆ, ಇನ್ನೊಂದರಲ್ಲಿ
ಹಾ, ಫಿಲ್ಟರ್ ಆಗಿಬಿಟ್ಟು ನಿಮ್ಗೆ ನೆಕ್ಸ್ಟ್ ಔಟ್ಪುಟ್ ಬರುತ್ತೆ. ಅಂದ್ರೆ ಎಮಿಷನ್ನ ಕಡಿಮೆ ಕಂಟ್ರೋಲ್ ಮಾಡಿಬಿಟ್ಟು ಹೊರಗಡೆ.
ಫಸ್ಟ್ ಇದ್ರ ಪ್ರೈಸ್ ಬಗ್ಗೆ ಮಾತಾಡೋಣ ಸರ್. ಅಂದ್ರೆ ಎಷ್ಟು, ಅಂದ್ರೆ ಇದ್ರಲ್ಲಿ ಯಾವ್ಯಾವ ವೇರಿಯಂಟ್ ಎಲ್ಲ ಇದಾವೆ? ಸೊ
ಸರ್, ಈ ಗಾಡಿ ನಮ್ದು ಆಸ್ ಪರ್ ಗೌರ್ಮೆಂಟ್ ಅಂದ್ರೆ ಮೋಟರ್ ಆಕ್ಟ್ ಪ್ರಕಾರ ಅಬೌಟ್ ಟೂ ಟನ್ನರ್ಗೆ ಇಂಡಿಯಾದಲ್ಲಿ ಎರಡು ಸ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಲ್ಲ ಗಾಡಿಗೂ ಕಂಪಲ್ಸರಿ ಟೂ ಟನ್ ಅಬೌವ್ ಅಂದ್ರೆ Payload ಟೂ ಟನ್ ಮೇಲೆ ಯಾವ್ದು ಬರುತ್ತೆ ಅದಕ್ಕೆಲ್ಲದಕ್ಕೂ ಎ ಸಿ ಕಂಪಲ್ಸರಿ ಮಾಡಿ ಅಂತ ರೂಲ್ ಆಗಿದೆ.
ಓಕೆ
ಆ ಕಾರಣಕ್ಕಾಗಿ ಇದು ಎರಡ್ ಸಾವಿರದ ನೂರ ಇಪ್ಪತ್ತಾರು ಕೆ ಜಿ ಇರೋದ್ರಿಂದ ಇದರಲ್ಲೂ ಎ ಸಿ ಬರುತ್ತೆ.
ಓಕೆ ಓಕೆ
ಹಾಂ, ಸೊ ಇದರಲ್ಲಿ ನಿಮ್ಗೆ ವೇರಿಯಂಟ್ ಎಲ್ಲ ಅಂದರೆ ಕಸ್ಟಮೈಸ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಕ್ಯಾಬಿನ್ ಚಾಸಿ ಬರುತ್ತೆ, ಹೈಡೆಕ್ ಬರುತ್ತೆ, ಆಮೇಲೆ ಎಫ್ ಎಸ್ ಡಿ ಬರುತ್ತೆ. ಇದರಲ್ಲಿ ಇದು ಟೋಟಲ್ ಮೂರು ವೇರಿಯಂಟ್ ಬರುತ್ತೆ. ಅಂದರೆ ಕಸ್ಟಮೈಸ್ ಕೆಲವೊಬ್ರು ಏನು ಮಾಡಿರ್ತಾರೆ, ರೆಫ್ ಕಂಟೈನರ್ಗೆ ಹೋಗ್ತಾರೆ, ರೆಫ್ರಿಜರೇಟರ್ ಕಂಟೈನರ್.
ಹೌದು.
ಕೆಲವೊಬ್ರು ಏನು ಮಾಡಿರ್ತಾರೆ, ಓಪನ್ ಬಾಡಿ ಬೇಕು ಅಂತ ಹೈಡೆಕ್ ಹೋಗ್ತಾರೆ, ಅದು ಮಾಡ್ತಾರೆ. ಸೊ ಅವರಿಗಾಗಿ ಒಂದೊಂದು ಇವರಿಗೆ ಒಂದೊಂದು ವೇರಿಯಂಟ್ನ ನಾವು ಟೋಟಲ್ ಮೂರು ವೇರಿಯಂಟ್ ಕೊಟ್ಟಿದ್ದೀವಿ. ಬಟ್ ಇದರಲ್ಲಿ ಬೈ ಡಿಫಾಲ್ಟ್ ಎ ನಿಮಗೆ ಎ ಸಿ ಬಂದೇ ಬರುತ್ತೆ, ಅದು ಬರಲೇಬೇಕು ಆ್ಯಸ್ ಪರ್ ನಮ್ದು ನಮ್ದು ಇದ್ರ ಪ್ರಕಾರ, ಮೋಟರ್ ಆ್ಯಕ್ಟ್ ಪ್ರಕಾರ.
ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಸರ್, ಇದ್ರ ಪ್ರೈಸ್ ಬಂದು ನಿಮಗೆ ಟೆನ್ ಲ್ಯಾಕ್ ಸೆವೆಂಟೀನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
Okay
Ten lakh seventeen thousand some ಇದು ಬರುತ್ತೆ. ಸೊ ಅದನ್ನು ನಿಮಗೆ ಸಿ ಬಿ ಸಿ ಮಾಡಲಲ್ಲಿ ಸಿಗುತ್ತೆ. ಸಿ ಬಿ ಸಿ ಅಂದರೆ ಇದು ತೊಟ್ಟಿ ಬರಲ್ಲ, ತೊಟ್ಟಿ ವಿತೌಟ್ ತೊಟ್ಟಿ ಬರುತ್ತೆ.
ಓಕೆ ಹಾಂ ವಿದೌಟ್ ಹಾಂ
ಅದು ಏನಕ್ಕೆ ಅನುಕೂಲ ಅಂದರೆ ಕೆಲವೊಬ್ರು ರೆಫ್ ಕಂಟೈನರ್ ಮಾಡ್ತಾರೆ ಅಥವಾ ಡ್ರೈ ಕಂಟೈನರ್ ಮಾಡ್ತಾರೆ. ಆ ಕಾರಣಕ್ಕಾಗಿ ಅದನ್ನು ನಾವು ಸಿ ಬಿ ಸಿ ಇದರಲ್ಲಿ ಕೊಡ್ತೀವಿ ಆ ಮಾಡಲಲ್ಲಿ.
ಓಕೆ ಸರ್. ಈ Payload ಎಷ್ಟು ಹೇಳಿ ಸರ್? ಎರಡು ಸಾವಿರದ ನೂರ
ಎರಡು ಸಾವಿರದ ನೂರ ಇಪ್ಪತ್ತಾರು ಕೆ ಜಿ Payload ಬರುತ್ತೆ.
ಇಪ್ಪತ್ತು ಆ್ಯಂಡ್ Engine ಸರ್ ಇದರಲ್ಲಿ three cylinder, ಹಾಂ ಸೊ ಡೀಸೆಲ್ ಮಾತ್ರ ಅವೈಲೇಬಲ್, ಸಿ ಎನ್ ಜಿ ಆ ಥರ ಆಪ್ಷನ್ ಬೇಕಾದರೆ?
Engine three cylinder diesel engine ಇದೆ ಡೀಸೆಲ್ ಮಾತ್ರ ಆಗ್ತದೆ. C C N G option ಇದು ನಮ್ಮ C N G diesel biofuel ಮಾಡೋಕ್ಕಾಗಲ್ಲ, ಹಾಗಾಗಿ ಇದು ನಮ್ಗೆ ಓನ್ಲಿ ಡೀಸೆಲ್ ಪ್ಯೂರ್ ಆಗಿದೆ.
Okay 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 tyre sir, tyre size?
C N G future ಬರ್ಬೋದು. ಹ್ಞೂ Sir, ಇದು seven seven R fifteen tyre ಬರುತ್ತೆ, ವಿತ್ ಟ್ಯೂಬ್ ಟೈರ್ ಬರುತ್ತೆ. ಸೊ ಈ ಇದಕ್ಕೆ ಈ ಸೆಗ್ಮೆಂಟಲ್ಲಿ ಬೆಸ್ಟ್ ಇದು ಅಂತ.
ಓಕೆ, ಕ್ಯಾಬಿನ್ ಒಳಗೆ ಹೋಗಿ ನೋಡೋಣ ಸರ್ ಹೇಗಿದೆ ಅಂತ.
ಹ್ಞೂ ಸರ್, ನೀವು ಮುಂಚೆ ನೋಡ್ದಂಗೆ ಕಮರ್ಷಿಯಲ್ ವೆಹಿಕಲಲ್ಲಿ ಇಷ್ಟು ಲಕ್ಸುರಿಯಸ್ ಆಗಿ ಬರ್ತಿರ್ಲಿಲ್ಲ. ಇವಾಗ ಆ್ಯಸ್ ಎ ಕಾರ್ ಅಂದರೆ ಕಷ್ಟ ಯಾವುದೇ ಒಬ್ಬ ಕಸ್ಟಮರ್ಗೆ ಫೀಲ್ ಆಗಬಾರ್ದು, ಇದು ನಾನು ಲಗೇಜ್ ಗಾಡಿ ಓಡಿಸ್ತಾ ಇದ್ದೀನಿ ಅನ್ನೋ ಥರ, ಆ ಥರ ಮಾಡಬಾರ್ದು ಅಂತ ಲಕ್ಸುರಿಯಾಗಿ ನಮ್ಮದು ಇಂಟೀರಿಯರ್ ಇದೆ ಸರ್.
ಇದು ಒಂದು ಲಗೇಜ್ ಎಲ್ಲ ಏನಿದ್ರು ಹಿಂದೆ, ಒಳಗಡೆ
ಹಿಂದೆ ಇರುತ್ತೆ ಇಲ್ಲಿ. ಹಾ, ಮುಂದ್ಗಡೆ one plus one seating capacity ಇರುತ್ತೆ. ವಾಕ್ ಥ್ರೂ ಕ್ಯಾಬಿನ್, ಹಾ ಲೆಗ್ ರೂಮ್ ಚೆನ್ನಾಗಿದೆ, ವಾಕ್ ಥ್ರೂ ಕ್ಯಾಬಿನ್ ಇದೆ ನಿಮಗೆ.
ಮತ್ತೆ ರೂಮ್ ಎಲ್ಲ ಚೆನ್ನಾಗಿದೆ.
ಎ ಸಿ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಆಪ್ಷನ್ ಬರುತ್ತೆ. ಸೊ ನೀವು ಕೆನ್ ಇದು ಮಾಡ್ಕೋಬಹುದು.
ನಾವು ಸಾತಿ ನೋಡಿದಾಗ ಅದ್ರಲ್ಲಿ ನಮಗೆ ಈ Power ಸ್ಟೀರಿಂಗ್ ಇರಲಿಲ್ಲ, ಬಟ್ ಇದರಲ್ಲಿ Power ಸ್ಟೀರಿಂಗ್ ಬರ್ತಾ ಇದೆ.
ಇದರಲ್ಲಿ Power ಸ್ಟೇರಿಂಗ್ ಬೇಕೇ ಬೇಕು ಸರ್.
ಹೌದು,
ಈ ಗಾಡಿ ಆ ಗಾಡಿ ಆ ಗಾಡಿ ನಾವು ಸೆಗ್ಮೆಂಟ್ ವೈಸ್ ಯೂಸ್ ಮಾಡ್ತೀವಿ.
ಬೇರೆ ಸೆಗ್ಮೆಂಟ್ ಅದು.
ಅದು ಲಾಸ್ಟ್ ಮೈಲ್ ಡೆಲಿವರಿ. ಇದು ಹಾಗಾಗಲ್ಲ, ನಾವು ಲಾಂಗ್ ಹೋಗಕ್ಕೆ ವಿತೌಟ್ Power ಸ್ಟೇರಿಂಗ್ ಇಲ್ಲ ಅಂದ್ರೆ ಆಗಲ್ಲ.
ಹೌದು
ಹಾಗಾಗಿ ನಾವು Power ಸ್ಟೇರಿಂಗ್ ಕೊಳ್ಳೇಬೇಕಾಗತ್ತೆ.
ಇದರಲ್ಲಿ ಅದೇ ಸರ್ ಇಷ್ಟ ಆಗಿರೋ ಒಂದು ಫೀಚರ್ ಅಂದ್ರೆ ನೀವು ಹೇಳಿದ್ರಲ್ಲ ಬೈ ಡಿಫಾಲ್ಟ್ ಆಗಿ ನಮಗೆ ಫ್ಯಾಕ್ಟ್ರಿ ಫಿಟೆಡ್ ಆಗಿ ಎ ಸಿ ಬರುತ್ತೆ ಅಂತ.
ಎ ಸಿ ಬರುತ್ತೆ, ಎ ಸಿ ಬಂದೇ ಬರುತ್ತೆ ಸರ್, ಫ್ಯಾಕ್ಟ್ರಿ ಫಿಟ್ಟೆಡ್ ಬರುತ್ತೆ.
ಅದು
ಅದು July two thousand twenty five ಇಂದ ನಾಮ್ಸ್ ಮಾಡಿದ್ದಾರೆ ಮೋಟರ್ ಆಕ್ಟ್ ಕಡೆಯಿಂದ. ಎರಡು ಟನ್ ಅಬೋವ್ ಅಂದರೆ ಎರಡು two thousand K G above passing ಇರೋದಕ್ಕೆ ಕಂಪಲ್ಸರಿ ಎ ಸಿ ಕ್ಯಾಬಿನ್ ಬೇಕು ಅಂತ. ಅದು ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಹಾಗಾಗಿ ನಮ್ದಕ್ಕೂ ಫ್ಯಾಕ್ಟ್ರಿ ಫಿಟ್ಟೆಡ್ ಬರುತ್ತೆ.
ಸನ್ ಶೇಡ್ ಎಲ್ಲ ಇಟ್ಟಿದ್ದಾರೆ ನಮಗೆ
ಹಾಂ, ಸನ್ ಸೈಡ್ ಬರುತ್ತೆ. ಆಮೇಲೆ ಇದರಲ್ಲಿ ಲಾಕ್ ಮಾಡೋಕೆ ನಿಮ್ಗೆ ಸೆಂಟ್ರಲ್ ಲಾಕಿಂಗ್ ಬರುತ್ತೆ.
ಸೆಂಟ್ರಲ್ ಲಾಕ್ ಅಂದ್ರೆ ಹೊರಗಡೆ ಹೋಗಿನೂ ನಾವು ರಿಮೋಟ್ ಕೀಯಲ್ಲಿ ಲಾಕ್ ಮಾಡ್ಬೋದು.
ಹಾಂ, ಹೊರಗಡೆ ನೀವು ನೀವು ಕೂತ್ಕೊಂಡು ಕೀಯಲ್ಲಿ ಲಾಕ್ ಮಾಡ್ಬೋದು. ವಿಡ್ತ್ ಜಾಸ್ತಿ ಇದೆ ಅಂದರೆ ಸ್ವಲ್ಪ ಕೆಲವೊಬ್ರು ದಪ್ಪ ಇರ್ಬೋದು, ಕೆಲವೊಬ್ರು ಸಣ್ಣ ಇರ್ಬೋದು. ಸ್ಟೇರಿಂಗ್ ಅಡ್ಜಸ್ಟೇಬಲ್ ಬರುತ್ತೆ.
ಮತ್ತೆ ಇದ್ರ Power ಚೆನ್ನಾಗಿದೆ ಅಲ್ಲ ಸರ್? ಅಂದ್ರೆ eighty B H P power ಮತ್ತೆ ಅದೇ ರೀತಿ one ninety N M torque ಅಂದ್ರೆ ಈ ಲೋಡ್ ಎಲ್ಲ ಎಳೆಯೋದಕ್ಕೆಲ್ಲ ಬೇಕಾಗುತ್ತೆ.
ಹ್ಞೂ ಲೋಡ್ ಎಳೆಯೋದಕ್ಕೆ ಈ ವೇರಿಯಂಟಲ್ಲಿ ಚೆನ್ನಾಗಿದೆ ಸರ್. ಓವರ್ಲೋಡ್ ಹೋಗಲಿ, ನೀವು ಯಾವುದೇ ಹೋಗಲಿ, ಈ ಪವರ್ಗೆ ಈ ಗಾಡಿಗೆ ಈ Power ಸಾಕು.
ಓಕೆ, ಮತ್ತೆ ಇದ್ರಲ್ಲಿ ನಿಮ್ ಕಡೆಯಿಂದ ಈಗ ಒಬ್ರು ಕಸ್ಟಮರ್ ಬಂದು ಬೈ ಮಾಡ್ಬೇಕಂದ್ರೆ ನಿಮ್ ಕಡೆಯಿಂದ ಫೈನಾನ್ಸ್ ಆಪ್ಷನ್ಸ್ ಆ ಥರ ಏನಾದ್ರು?
ಹ್ಞೂ ಸರ್, ನಾವು ಫೈನಾನ್ಸ್ ಆಪ್ಷನ್ಸು ನಾವು ಕೆಲವೊಂದು ಸುಮಾರು ಕಂಪ್ನಿಗಳಿಗೆ ಟೈಅಪ್ ಆಗಿರ್ತೀವಿ.
ಓಕೆ
ಸೊ ನಾವು ಫೈನಾನ್ಸ್ ಆಪ್ಷನ್ ನಾವೇ ಮಾಡಿಕೊಡ್ತೀವಿ.
ಓಕೆ
ಹಾಂ, ಯಾವುದೇ ಬರಲಿ, ಯಾರೇ ಬರಲಿ, ಅವ್ರದ್ದು ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದು ಡಾಕ್ಯುಮೆಂಟ್ಸ್ ಕೊಡೋದು ಸರ್.
down down payment minimum ಅಂದ್ರೆ ಒಂದು ಎಷ್ಟು?
ಮಿನಿಮಮ್ ಈಗ ಕೆಲವೊಂದು ಕಂಪ್ನಿಗಳು ಅಂದರೆ ಕೆಲವೊಂದು ಫೈನಾನ್ಸರ್ಸ್ಗಳನ್ನು ಅವರು ಅಪ್ ಟು ನೈಂಟಿ ಫೈವ್ ಪರ್ಸೆಂಟ್ವರೆಗೂ ಮಾಡ್ತಾರೆ.
ಓ ಓಕೆ ಓಕೆ
ಡಿಪೆಂಡ್ ಅಪಾನ್ ಅವ್ರದ್ದು ಸಿಬಿಲು, ಆಮೇಲೆ ಅವ್ರ ಡಾಕ್ಯುಮೆಂಟೇಷನ್ ಮೇಲೆ, ಅವ್ರ ಟ್ರಾನ್ಸಾಕ್ಷನ್ ಮೇಲೆ ಡಿಪೆಂಡ್.
ಅವ್ರ ಟ್ರಾನ್ಸಾಕ್ಷನ್ ಎಲ್ಲ ಹೆಂಗಿದೆ ಅಂತ ಅಂದ್ರೆ
ಆಮೇಲೆ ಕಮರ್ಷಿಯಲ್ ವೆಹಿಕಲ್ ಡಿ ಎಲ್ ಇದ್ದರೆ ನೈಂಟಿ ಫೈವ್ ಪರ್ಸೆಂಟ್ವರೆಗೂ ಸಿಗುತ್ತೆ. Must and should CIBIL score ಇರಲೇಬೇಕು.
ಅಂದ್ರೆ ಓಕೆ ಓಕೆ ಅಂದ್ರೆ ತುಂಬಾ ಹೆಲ್ಪ್ ಅಲ್ಲ ಸರ್.
ಹ್ಞೂ
ಈಗ ಹತ್ತು ಲಕ್ಷದ ಗಾಡಿ ನಮಗೆ ನೈಂಟಿ ಪರ್ಸೆಂಟ್ ಅಲ್ಲ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಸಿಗುತ್ತಂದ್ರೆ.
ಸರ್, ನಿಮಗೆ ಹಾರ್ಡ್ಲಿ ಇದರಲ್ಲಿ ನಿಮಗೆ ಒಂದು ನೈಂಟಿ ಫೈವ್ ಒನ್ ಲ್ಯಾಕ್ ಒಳಗಡೆ ನಿಮ್ಗೆ ಇದು ಗಾಡಿ ಸಿಕ್ಬಿಡುತ್ತೆ. ಸೊ ನೀವೇನು ಕಸ್ಟಮೈಸ್ ಮಾಡ್ಕೊಳ್ಳೋದು ಸ್ವಲ್ಪ ಮಾಡಿಕೊಂಡು ರನ್ ಮಾಡಿಸ್ಬೋದು, ಮತ್ತೇನು ಜಾಸ್ತಿ ನಿಮ್ಗೆ ಇದರಲ್ಲಿ.
ಓಕೆ, ಸರ್ ಸರ್ವಿಸ್ ಇಂಟರ್ವಲ್ ಹೇಳಿದ್ರಲ್ಲ ಸರ್ ಅದು?
ಸರ್, ಸರ್ವಿಸ್ ಇಂಟರ್ವಲ್ ಬಂದು ನಿಮಗೆ ಫೋರ್ ಫ್ರೀ ಸರ್ವಿಸ್ ಬರುತ್ತೆ.
ಓಕೆ
ಇದರಲ್ಲಿ ಫೈವ್ ತೌಸಂಡ್ಗೆ ಒಂದ್ಸರಿ ಜನರಲ್ ಚೆಕಪ್ ಬರುತ್ತೆ. ಆಮೇಲೆ ಜನರಲ್ ಚೆಕಪ್ ಅಂದರೆ ಮಾಮೂಲಿ ನಾವು ಕಂಪ್ನಿ ಬಂದಿಂದ ಹೊರಗಡೆ ಬಂದಾಗ ಒಂದ್ಸರಿ ನಾವು ಚೆಕ್ ಮಾಡೋಣ ಫೈವ್ ತೌಸಂಡ್ ರನ್ ಆದಮೇಲೆ ಹೇಗಿದೆ, ಹೇಗೆ ಕಂಡೀಷನ್ ಅಂತ ಜಸ್ಟ್ ಫಾರ್ ಒಂದ್ಸರಿ ವಿಸಿಟ್ ಮಾಡ್ತಾರೆ ನಿಯರೆಸ್ಟ್ ಶೋರೂಮ್ಗೆ.
ಓಕೆ ಓಕೆ
ಆಮೇಲೆ ಎವ್ರಿ ಟೆನ್ ತೌಸಂಡ್ಗೆ ಆಯಿಲ್ ಇಂಟರ್ವೆಲ್ ಬರುತ್ತೆ ಸರ್.
ಓಕೆ ಆಮೇಲೆ ಫ್ರೀ ಸರ್ವಿಸು ಆ ಥರ?
ಹ್ಞೂ ಫ್ರೀ ಸರ್ವಿಸಲ್ಲಿ ನಿಮಗೆ ಲೇಬರ್ ಕಾಸ್ಟ್ ಆಗಲ್ಲ, ಲೂಬ್ರಿಕೆಂಟ್ಸ್ ಕಾಸ್ಟ್ ಆಗುತ್ತೆ, oil oil filter, diesel filter ಇದು ಕಾಸ್ಟ್ ಆಗುತ್ತೆ.
ಹಾಂ okay okay
ಮಿಕ್ಕಿರೋ ಫ್ರೀ ಇದು. ವಾರಂಟಿ ವಿಷಯಕ್ಕೆ ಹೋದಾಗ ನಿಮಗೆ two lakhs five years whichever is earlier.
Okay ಇಷ್ಟು ಯಾರೂ ಕೊಟ್ಟಿಲ್ಲ.
ಅಂದರೆ ಇಡೀ ಕಮರ್ಷಿಯಲ್ ಇಂಡಸ್ಟ್ರಿಯಲ್ಲಿ ಇಷ್ಟಕ್ಕಿಂತ ಯಾರೂ ಕೊಟ್ಟಿಲ್ಲ.
Okay
We are the first time, ನಾವೇ ಫಸ್ಟ್ ಕೊಟ್ಟಿರೋದು. ಈ ಜಪಾನೀಸ್ ಟೆಕ್ನಾಲಜಿ ಇರೋದ್ರಿಂದ ಸೊ Engine ವೈಸಲ್ಲಿ ಚೆನ್ನಾಗಿದೆ.
ಓಕೆ
ನಾವೇ ಟ್ರಸ್ಟ್ ಮಾಡಿ ಎರಡು ಲಕ್ಷವರೆಗೂ ಕೊಟ್ಟಿದ್ದೀವಿ ಅಂದರೆ ಸೊ ಆಬ್ವಿಯಸ್ಲಿ ಅವ್ರು ನೋಡ್ಕೊಳೋ ರೀತಿಯಲ್ಲಿ ಅಪ್ ಟು ಫೋರ್ ಲ್ಯಾಕ್ಸ್ವರೆಗೂ ಓಡಿರೋ ಗಾಡಿಗಳು ಕೂಡ ನಾವು ನೋಡ್ಬೋದು.
ಸರ್ ಫೆಸ್ಟಿವಲ್ ಆಫರ್ಸು ಆ ಥರದ್ದು?
ಸರ್, ಫೆಸ್ಟಿವಲ್ ಆಫರ್ಸ್ ಅಂದರೆ ಎವ್ರಿ ಮಂತ್ ನಾವು ಈ ಸ್ಕೀಮ್ಸ್ ಬಿಡ್ತಾನೆ ಇರ್ತೀವಿ.
ಓಕೆ
ಈ ಮಂತ್ ರಾಜ್ಯೋತ್ಸವ ಇರೋದ್ರಿಂದ ನಾವು ಈ ವೆಹಿಕಲ್ಗೆ
Ninety thousand
ninety thousand ನಾವು ಕ್ಯಾಶ್ ಡಿಸ್ಕೌಂಟ್ ನಾವು ಕೊಡ್ತಾ ಇದ್ದೀವಿ.
okay ninety thousand cash discount ಅಂದ್ರೆ ಆಕ್ಚುಲಿ ತುಂಬಾ ದೊಡ್ಡದು ಅಂತ ಹೇಳ್ಬೋದು.
ಹ್ಞೂ ಹಾಂ
ಒಂದು ಕಮರ್ಷಿಯಲ್ ಅದು ಕೂಡ ಇದ್ರ ಪ್ರೈಸ್ ಬರೋದು ನಮಗೆ ಹತ್ತು ಲಕ್ಷದಿಂದ ಸ್ಟಾರ್ಟ್ ಆಗೋದು.
ಹತ್ತು ಹಾಂ ಹತ್ತು ಲಕ್ಷದಿಂದ ಹತ್ತು ಲಕ್ಷ ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ
ಹಾಂ, ಸೊ ಆಲ್ಮೋಸ್ಟ್ ನಿಮಗೆ ಒಂದು ಲಕ್ಷ ಹತ್ರ ಇದಾಗುತ್ತೆ, ಅದು ಸರ್ವಿಸ್ ಎಲ್ಲ ಸೇರಿ ನಿಮಗೆ ಒಂದು ಲಕ್ಷ ಹತ್ರ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ನಂಗನ್ಸುತ್ತೆ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ರನ್ ಮಾಡೋರಿಗೆ, ಒಂದು ವಸ್ತು ಇನ್ನೊಂದು ಕಡೆ ತಗೊಂಡೋಗೋರಿಗೆ, ಅಂಥವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅನ್ಸುತ್ತೆ ನಿಮಗೆ ಈ ಒಂದು ಗಾಡಿ.
ಸರ್. ಇದರಲ್ಲಿ ಎಲ್ಲದರಲ್ಲೂ ಬರುತ್ತೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬರುತ್ತೆ, ನಿಮಗೆ ಫಾರ್ಮರ್ಸ್ ಬರುತ್ತೆ, ಆಮೇಲೆ ಟ್ರಾನ್ಸ್ಪೋರ್ಟರ್ಸ್ಗಳಿದ್ದಾರೆ, ಆಮೇಲೆ ಕೆಲವೊಬ್ರು ಸಣ್ಣ ಸಣ್ಣ ಟ್ರಾನ್ಸ್ಪೋರ್ಟ್ಗಳು ಇಂಟರ್ ಸ್ಟೇಟ್ ಮಾಡ್ತಾರೆ, ಅಂಥವ್ರಿಗೆಲ್ಲನೂ ತುಂಬ ಅನುಕೂಲ ವೆಹಿಕಲ್ ಇದೆ
ನೀವು ಹೇಳಿದ್ರಿ ಇದಕ್ಕೆ ಆಲ್ ಇಂಡಿಯಾ ಪರ್ಮಿಟ್ ಕೂಡ ಸಿಗುತ್ತೆ ಅಂತ ಈ vehicle.
ಸರ್. ಇದಕ್ಕೆ ಆಲ್ ಇಂಡಿಯಾ ಪರ್ಮಿಟು ಕೆಲವೊಂದು ಸ್ಟೇಟ್ ಕೆಲವೊಂದು ಇದಕ್ಕೆ ಮಾಡಿದ್ದಾರೆ. ಅಂದರೆ about G V W three thousand four four nine three thousand nine nine ಇದೆ ಇದು total G V W.
Okay sir,
ಹಾಂ, ಕೆಲವೊಂದು ಕಡೆ ಕೊಡ್ತಾ ಇದ್ದಾರೆ ಸರ್. ಇನ್ನೂ ಫ್ಲೆಕ್ಸಿಯಾಗಿ ಅದು ಇನ್ನೂ ಮಾಡಿಲ್ಲ, ಆ ರೂಲ್ಸ್ ಬರೋ ಥರ ಇದೆ, ಇನ್ನೂ ಬಂದಿಲ್ಲ, ಬರುತ್ತೆ.
ಓಕೆ.
ಹ್ಞೂ
ನಮಗೆ ಆಕ್ಚುಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ. ಸೊ ಇವರೇ ಬಂದು ಅದಕ್ಕೆ ಬೇಕಾದ್ರೆ ಫೈನಾನ್ಸ್ ಆಗಿರ್ಬೋದು, ಇಲ್ಲ ಫೀಚರ್ಸ್ ಆಗಿರ್ಬೋದು, ನಾನು ತುಂಬಾ ಚೆನ್ನಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. So thank you sir.
thank you thank you.
ಇದಿಷ್ಟು ನಮ್ಮ ಅಶೋಕ್ ಲೇಲ್ಯಾಂಡ್ನ ಈ ಒಂದು ದೋಸ್ತ್ I five plus ಅನ್ನೋಂಥ ಈ ಒಂದು ಮಾಡೆಲ್ ಬಗ್ಗೆ. ಸೊ ನಾವು ಇದಕ್ಕಿಂತ ಮುಂಚೆ ಸಾಥಿನೂ ಕೂಡ ಮಾಡಿದ್ವಿ, ಅಶೋಕ್ ಲೇಲ್ಯಾಂಡ್ನ ಪ್ಲಾಂಟಿಗೆ ಹೋಗಿ ಮಾಡಿದ್ವಿ. ಅಂಡ್ ಇದು ಆಕ್ಚುಲಿ ನಮ್ಗೆ ಇಲ್ಲಿ ಬಂದು ಮಾಡೋಕೆ ಸಿಕ್ಕಿರೋ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಅಶೋಕ್ ಲೇಲ್ಯಾಂಡ್ನ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಅಂಡ್ ಇದರ Power ಬಗ್ಗೆ ಮಾತಾಡಿದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಬಟ್ ಆದ್ರೂ ಕೂಡ ಹೇಳ್ತೀನಿ ನಿಮಗೆ. ಅಲ್ಲಿ ನಿಮಗೆ ತ್ರೀ ಸಿಲಿಂಡರ್ನ ಒನ್ ಪಾಯಿಂಟ್ ಫೈವ್ ಲೀಟರ್ನ ಡೀಸೆಲ್ Engine ಬರುತ್ತೆ. ಸೊ ಅದು ಮಾತ್ರ ಅವೈಲೇಬಲ್ ಇದೆ, ಬೇರೆ ಆಪ್ಷನ್ ನಮಗೆ ಇದ್ರಲ್ಲಿ ಸಿಗಲ್ಲ. ಸೊ ಮೈಲೇಜ್ ಬಗ್ಗೆನೂ ಕೂಡ ಅವ್ರು ಹೇಳಿದ್ರು, ತುಂಬಾ ಚೆನ್ನಾಗಿರೋ ಮೈಲೇಜ್ ಸಿಗುತ್ತೆ ಅಂತ. Power ಬಗ್ಗೆ ನಾನು ಹೇಳಿದ್ದೆ ನಿಮಗೆ eighty B H P power, ಅದೇ ರೀತಿ one ninety N M torque ಬರುತ್ತೆ ಅಂತ. Payload ಬಗ್ಗೆ ಮಾತಾಡ್ಬೇಕಾದ್ರೆ ಎರಡ್ ಸಾವಿರ ಪ್ಲಸ್ ನಮಗೆ ಇದರಲ್ಲಿ Payload ಕೆಪಾಸಿಟಿ ನಮಗೆ ಇದ್ರಲ್ಲಿ ಬರುತ್ತೆ. ಟೋಟಲಿ ಹೇಳಬೇಕು ಅಂದ್ರೆ ನಿಮಗೆ ಒಂದು ಪರ್ಫೆಕ್ಟ್ ಆಗಿರುವಂತಹ ಆ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಸೊ ನಿಮಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.